ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಬಹಳ ಜನಗಳು ತುಂಬ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ತುಂಬ ರಾಸಾಯನಿಕ ಔಷಧಿಗಳನ್ನು ತೆಗೆದುಕೊಂಡು ತುಂಬ ಸೈಡ್ ಎಫೆಕ್ಟ್ ಆಗಿರ್ತಕ್ಕಂಥ ಅನೇಕ ನಿದರ್ಶನಗಳನ್ನು ನಾವು ಪ್ರತಿ ದಿವಸ ನೋಡ್ತಾ ಬಂದಿದ್ದೀವಿ ಸ್ನೇಹಿತರೆ. ಸೊ ಈ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂತಂದರೆ ತುಂಬ ಪುರಾತನ ಕಾಲದಿಂದ, ತುಂಬ ಎಂಟುನೂರು ವರ್ಷಗಳು ನಾಟಿ ಔಷಧಿಗೆ ಎಂಟುನೂರು ವರ್ಷಗಳ ಇತಿಹಾಸ ಇದೆ. ಅಂದರೆ ಈ ಯುಗದಲ್ಲ, ಅನೇಕ ಯುಗಗಳಿಂದ ನಾಟಿ ಔಷಧಿಯ ಒಂದು ಪರಂಪರೆಯನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಅದರ ಒಂದು ತುಣುಕು ಅಷ್ಟೇ ನಾವು, ಒಂದು ಕಣಗಳ ಕಣ ಅಷ್ಟೇ ನಾವು. ಏಕೆ ಅಂತಂದರೆ ಅಷ್ಟೊಂದು ದಿವ್ಯ ಅದ್ಭುತವಾದ ಔಷಧಿಗಳನ್ನು ತೆಗೆದುಕೊಂಡು ಅನೇಕ ಕಾಯಿಲೆ, ದೊಡ್ಡ ದೊಡ್ಡ ಕಾಯಿಲೆಗಳನ್ನು ಸರಿ ಮಾಡ್ಕೊಳ್ತಾ ಇದ್ರು ಅನ್ನೋ ಒಂದು ಇತಿಹಾಸ ನಮ್ಮ ಈ ಚರಿತ್ರೆಯಲ್ಲಿ ಬರೆದು ಹೋಗಿದ್ದಾರೆ ಸ್ನೇಹಿತರೆ. ಅದರ ಒಂದು ತುಣುಕನ್ನು, ಅದರ ಒಂದು ಪರಿಚಯವನ್ನು ನಾನು ನಿಮಗೆ ಇವತ್ತು ಮಾಡಿಕೊಡ್ತಾ ಇದ್ದೀನಿ. ಮತ್ತು
ಕಾಣಿಸ್ತಕ್ಕಂಥ ಗಿಡಮೂಲಿಕೆ ಬಂದು ಎಲ್ಲ ಕಡೆ ಸಿಗುತ್ತೆ. ಅಂದರೆ ಫ್ರೀಯಾಗಿ ಸಿಗ್ತಕ್ಕಂಥ, ಎಲ್ಲಿ ಹುಲ್ಲು ಬೆಳೆದಿರ್ತದೆ ಅಲ್ಲಿ ಸಿಗುತ್ತೆ. ಇದನ್ನು ಶುಗರ್ ಕಾಯಿಲೆ, ಶುಗರ್ ಯಾರ್ಯಾರಿಗೆ ಶುಗರ್ ಇದೆ, ಯಾರ್ಯಾರು ಟ್ಯಾಬ್ಲೆಟ್ ತಿಂತಾಯಿದ್ರು ಅಂಥವ್ರು ಏನು ಮಾಡಬೇಕು ಏನು ಮಾಡ್ಬೋದು ಅಂತಂದರೆ, ಈ ಗಿಡದ ನಾಲ್ಕೈದು ಎಲೆಗಳನ್ನು ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಾಯಂಕಾಲ ಸೇವಿಸೋದ್ರಿಂದ ಶುಗರ್ ಲೆವೆಲ್ಲು ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗೋವಂಥ ಅದ್ಭುತವಾದ ಕೆಲಸವನ್ನು ಇದು ಮಾಡುತ್ತೆ ಸ್ನೇಹಿತರೆ. ದಯಮಾಡಿ ಫ್ರೀಯಾಗಿ ನಿಸರ್ಗದಲ್ಲಿ ಸಿಗ್ತಕ್ಕಂಥ ಈ ಗಿಡಮೂಲಿಕೆಯನ್ನು ಬಳಸಿ ಶುಗರ್ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ ಸ್ನೇಹಿತರೆ.